ಮನುಷ್ಯನೇ, ನೀನು ಶ್ರಮ ಪಡು, ದುಡಿ. ಅದಕ್ಕೆ ಮಕ್ಕಳಿಗೆ ಕಲಿಸ್ಬೇಕು, ದುಡಿ, ಶಿಸ್ತಾಗಿ ದುಡಿದು ಗಳಿಸು. ಏನು ಬೇಕು ಅದನ್ನು ಮಾಡಿ ಉಣಿಸ್ತೀನಿ, ಆದ್ರೆ ಮೈ ಮುರಿದು ದುಡಿ. ಏನು ದುಡ್ದವ್ರ ಬದುಕು ಶ್ರೀಮಂತದೋ, ಏನು ದುಡಿಲಾರ್ದವ್ರ ಬದುಕು ಶ್ರೀಮಂತದೋ? ದುಡ್ದವ್ರ ಬದುಕು ಶ್ರೀಮಂತ, ದುಡಿಲಾರ್ದವ್ರ ಬದುಕು ಬಡವಾಗತ್ತದ. ಅದಕ್ಕೊಂದಿಷ್ಟು ನಾವೇನು ಮಾಡೋದು? ಕಲಿಸೋದು, ಮಕ್ಕಳಿಗೆ ಕಲಿಸೋದು. ಬರೀ ನೌಕರಿಯನ್ನೇ ಅವಲಂಬನೆ ಮಾಡಕ್ಕೆ ಹೋಗಬೇಡ. ದೇವ್ರ ಒಂದಿಷ್ಟು ಬಿತ್ತಿ ಬೆಳೆಯಾಕ ಹೊಲ ಕೊಟ್ಟಿಲ್ಲೇನು? ಒಂದಿಷ್ಟು ರೈತಾಗಿ ದುಡಿ, ಒಕ್ಕಲಿಗನಾಗು. ಒಕ್ಕಲಿಗ ಒಕ್ಕದಿದ್ದರೆ ಜಗವೆಲ್ಲ ಬಿಕ್ಕುವುದು. ಎಷ್ಟು ಚಲೋ ಮಾತು ಹೇಳ್ಯಾರ. ಒಕ್ಕಲತನದಕ್ಕಿಂತ ಶ್ರೇಷ್ಠವಾದ ಪವಿತ್ರವಾದ ಕಾರ್ಯ ಮತ್ತೊಂದಿಲ್ಲ ಪ್ರಪಂಚದೊಳಗ. ಅಪ್ಪಗಳು ಹೇಳಿ ಹೋಗ್ಯಾರ, ಸ್ವಾಮಿಗಳ ನೀವು ನಾ ಪ್ರವಚನ ಮಾಡ್ತೀನಿ, ಅದನ್ನು ಮಾಡ್ತೀನಿ, ಇದನ್ನು ಮಾಡ್ತೀನಿ ಅಂತ ತಲೆಯಾಗಿಟ್ಕೊಳಕ್ಕೆ ಹೋಗಬೇಡ್ರಿ. ಪ್ರವಚನ ಕಾಯಂ ನಡೆಯುವುದಿಲ್ಲ. ಅದಕ್ಕೆ ನೀವು 1 ಎಕರೆ ಇರುವಲ್ದಕ್ಕ, 2 ಎಕರೆ ಇರುವಲ್ದಕ್ಕ, ನೀವು ಏನು ಮಾಡಿರಿ, ಒಂದಿಷ್ಟು ಹೊಲದಾಗ ದುಡಿಯೋದನ್ನು ಕಲೀರಿ ಅಂತ ಹೇಳಿ ಹೋಗ್ಯಾರ ಅವರು. ಯಾಕೆ ಎಲ್ಲ ಪ್ರವಚನ ಮೊಬೈಲ್ದಾಗ ಬರಕತ್ತೇವೆ ಈಗ. ಎಲ್ಲರೂ ದೊಡ್ಡ ದೊಡ್ಡ ಸ್ವಾಮಿಗಳು ಹಿಡ್ಕೊಂಡು, ಸಣ್ಣ ಸ್ವಾಮಿಗಳು ಹಿಡ್ಕೊಂಡು, ಶಾಸ್ತ್ರ ಪುರಾಣ ಹೇಳೋರು ಹಿಡ್ಕೊಂಡು ಸಹಿತ ಅಲ್ಲೇ ಮನ್ಯಾಗ ಕುಂತ ಕೇಳ್ಬೋದು ಪ್ರವಚನ. ಇಲ್ಲೇನ್ರ ಇವ್ರ ಮುಂದೆ ನಿಂತಾರಲ್ಲ, ಇವರು ಲೈವ್ ಕೊಟ್ಟಿದ್ರೆ ನಮ್ಮದು ಬಣ್ಣ ಬಯಲಾಕಿತ್ತು. ಹುಟ್ರು ಮನ್ಯಾಗ ಕುಂತ ಕೇಳ್ತಿದ್ರಿ. ಅಲ್ಯಾಕೆ ಹೋಗೋದು, ಹೊದ್ಕೊಂಡು ಹಾಸ್ಕೊಂಡು ಏನು ನೋಡ್ಬೇಕು ನಿಮ್ಮ ಅವತಾರ ಈಗ ಚಳ್ಯಾಗ. ಇದು ಪ್ರವಚನ ತಿಕೋಟದಾಗ ನಡ್ದೈತೋ ಏನೋ ಕಾಶ್ಮೀರದಾಗ? ಏನು ಮುಖಕ್ಕೆ ಕಟ್ಕೊಳ್ಳೋದು, ಏನು ಹೊಚ್ಕೊಳ್ಳೋದು? ಪುಣ್ಯಕ್ಕೆ ಇನ್ನೂ ಕೌದಿ ಬಿಟ್ಟು ಬಂದಿರಲ್ಲ. ಹೆಂಗೆ ಮಲ್ಕೊಂಡಿದ್ರೆ ಹಂಗೆ ಹೊದ್ಕೊಂಡು ಬಂದಿದ್ರಿ ಅಂದ್ರೆ ಗತಿ ಏನಾಕಿತ್ತು? ಹೇಳೋ ಉದ್ದೇಶ ಎಷ್ಟು ಚಲೋ ಅದ. ಅದಕ್ಕೆ ಏನು ಮಾಡೋದು, ಒಂದಿಷ್ಟು ಶ್ರಮ ಪಡು, ದುಡಿ. ಅಪ್ಪಗಳು ಹೇಳಿ ಹೋಗ್ಯಾರ ಅವರು, ಪ್ರವಚನ ಹಿಂಗೆ ನಡೀತಾವಂತ ಅದನ್ನು ಅವಲಂಬನೆ ಮಾಡಾಕ ಹೋಗಬ್ಯಾಡ್ರಿ. ಅದ ನಮಗೊಂದಿಷ್ಟು ಏನಾದರೂ ಕೊಟ್ಟಿತ್ತಲ್ಲ ಅಂತ ತಿಳ್ಕೊಬ್ಯಾಡ್ರಿ. ಒಂದಿಷ್ಟು ನೀವು ಸ್ವಾಮಿಗಳು ದುಡಿಯೋದನ್ನು ಕಲೀರಿ. ನೀವು ಒಕ್ಕಲತನ ಕೃಷಿ ಕಾಯಕವನ್ನು ಮಾಡೋದನ್ನು ಒಂದಿಷ್ಟು ಅನುಭವ ಪಡೀರಿ ಅಂತ ತಿಳ್ಕೊಂಡು ಹೇಳಿ ಹೋಗಿದ ಮಾತದ. ಅದಕ್ಕೊಂದಿಷ್ಟು ಏನು ಮಾಡೋದು, ಎಲ್ಲರೂ ದುಡಿಯೋದು. ಅದಕ್ಕೆ ಮಕ್ಕಳಿಗೆ ನಾವೇನು ಮಾಡೋದು, ಭಾಳ ಶಾಲೆ ಕಲಿತು ನೌಕರಿ ಸಿಗಲಿಲ್ಲ ಅಂದ್ರೆ ಅವ್ರಿಗೆ ಹೇಳೋದು ಒಂದಿಷ್ಟು. ಇನ್ನೊಬ್ಬರ ಕೈ ಕೆಳಗೆ ದುಡಿದ್ರೆ ಏನಾರ ಗೌರವ ಹಾಳಾಗುತ್ತದೇನು? ದುಡಿಲಾರದವ್ರು ಇದ್ರೆ ಗೌರವ ಹಾಳಾಗುತ್ತದ. ದುಡಿಯೋ ಮನುಷ್ಯನಿಗೆ ಎಲ್ಲಿ ಹೋದ್ರೇನು, ಎಲ್ಲ ಕಡೆಗೂ ಬೆಲೆ ಇರುತ್ತದ, ಎಲ್ಲ ಕಡೆಗೂ ಸಂಪತ್ತ ಸಿಗ್ತದ. ಆದ್ದರಿಂದ ದುಡಿಯೋದು ಕಲಿಸ್ಬೇಕು, ಕೆಲಸ ಕಾರ್ಯ ಮಾಡೋದು ಕಲಿಸ್ಬೇಕು. ಒಂದು 20-25 ವರ್ಷದ ಹಿಂದೆ ಮಗಳಿಗೆ ಲಗ್ನ ಮಾಡಿ ಕಳಿಸ್ತಿದ್ರು ಹೆಣ್ಮಕ್ಳು ತಾಯಂದಿರು. ಮಗಳಿಗೆ ಕಳಿಸುವಾಗ ಹೇಳ್ತಿದ್ರು ಅವರು, ಚಲೋ ಚಲೋ ಮಾತುಗಳನ್ನು ಹೇಳ್ತಿದ್ರು ನೋಡು. ಅತ್ತಿ ಮಾವಂದ್ರ ಹೆತ್ತ ತಂದೆ ತಾಯಿ ಅಂತ ತಿಳ್ಕೊ, ಗಂಡ ಅಂದ್ರ ಏನು ರುಬ್ಬುಗುಂಡಲ್ಲ. ಏನು ಕೆಲವರು ಮಾಡ್ಕೊಂಡಾರ ಗಂಡನ್ನ ರುಬ್ಬುಗುಂಡ ಅಂತ ತಿಳ್ಕೊಂಡು ಬರೀ ಹೇಳಿದಂಗೆ ಕೇಳ್ಬೇಕವ. ಅಂದ್ರೆ ಹಿಂಗೆ ಹಿಂಗೆ ಹೆಂಗೆ ಹೆಂಗೆ ಹೊಳ್ಯಾಡಿಸ್ತೀವಿ ಹಂಗೆ ಹೊಳ್ಯಾಡೋದಿಲ್ಲ ಅಂದ್ರೆ ಗಂಡ ಚಲೋ. ಈಗ ಮತ್ತು ಧಾರಾವಾಹಿ ಅವ್ರು ಏನು ತೋರಿಸ್ತಾರ ಅವ್ರು, ಇದನ್ನ ಗಂಡನ ಹೆಂಗೆ ಕೈಯಾಗ ತೊಗೋಬೇಕು, ಅತ್ತಿ ಮಾವನ್ನ ಹೆಂಗೆ ಕೈಯಾಗ ತೊಗೋಬೇಕು, ಇಡೀ ಮನೆತನನ ನಾ ಹೇಳ್ದಂಗೆ ಕೇಳ್ಬೇಕಂತ ಬರೀ ಇದನ್ನಲ್ಲ ಅವ್ರು ಕಲಿಸೋದು. ಧಾರಾವಾಹಿಗೂ ಮತ್ತು ಧಾರ್ಮಿಕತೆಗೂ ಏನು ವ್ಯತ್ಯಾಸ ಅಂದ್ರೆ, ಧಾರಾವಾಹಿ ಅಂತೇನು ಬರ್ತಾವಲ್ಲ ಅವು ನೋಡ್ತಿರಲ್ಲ ನೀವು, ಅವು ಕೂಡಿದ್ದವ್ರನ್ನ ಅಗಲಿಸ್ತಾವು. ಇದು ಧಾರ್ಮಿಕತೆ ಏನದ ನೋಡಿ, ಒಂದು ತಿಂಗಳು ಹಚ್ಚಿರಲ್ಲ, ಇವು ಅಗಲಿದವ್ರನ್ನ ಕೂಡಿಸ್ತಾವ ನೋಡಿ. ಇಷ್ಟು ವ್ಯತ್ಯಾಸ ಐತಿ ಎರಡಕ್ಕೂ. ಮತ್ತು ನೀವೇನು ಕೂಡೋರು ಏನು ಅಗಲವರು, ಎರಡೂ. ಅದು ಧಾರಾವಾಹಿ, ಇದು ಧಾರ್ಮಿಕತೆ. ಆದ್ರೆ ವ್ಯತ್ಯಾಸದ, ಎರಡರೊಳಗೂ ವ್ಯತಿರಿಕ್ತತೆ ಅದ. ಅದಕ್ಕೊಂದಿಷ್ಟು ಪರಾಮರ್ಶಿಸಿ ಯಾವುದು ಚಲೋ, ಯಾವುದು ಕೆಟ್ಟದ್ದು, ಯಾವುದು ಒಳ್ಳೆಯದು, ಯಾವುದು ನಮ್ಮ ಬದುಕನ್ನು ಬೆಳಗುತ್ತದ, ಯಾವುದು ಹಿತ ಕೊಡ್ತದ, ಯಾವುದು ಸಂತೋಷ ಕೊಡ್ತದ, ಸಮಾಧಾನ ಕೊಡ್ತದ ತಿಳ್ಕೊಂಡು ಅದರ ಹಿಂದೆ ಬೆನ್ನು ಹತ್ತಬೇಕು ಹೊರತು ಮನಸ್ಸು ಕೆಡಿಸುವಂಥದ್ರ ಹಿಂದೆ ಬೆನ್ನು ಹತ್ತಬಾರದು. ಹಾಗೆ ಹಳೆ ಕಾಲದೊಳಗೆ ಹೇಳಿ ಕಳಿಸ್ತಿದ್ರು ಏನಂತ, ಅತ್ತಿ ಮಾವ ಅಂದ್ರೆ ಹೆತ್ತ ತಂದೆ ತಾಯಿ ಅಂತ ತಿಳ್ಕೊ, ಪತಿ ಅಂದ್ರೆ ಪರದೈವ ಪರಮಾತ್ಮನ ಸ್ವರೂಪ ಅಂತ ತಿಳ್ಕೊ. ಆ ಬಳಿಕ ನಮ್ಮ ಮನೆಯೊಳಗೆ ಹೆಂಗೆ ನಮ್ಮ ತಾಯಿಗೊಂದಿಷ್ಟು ನೋವು ಆದೀತಲ್ಲ, ನಮ್ಮ ತಾಯಿಗೆ ದಣಿವಾದೀತಲ್ಲ ಅಂತ ತಿಳ್ಕೊಂಡು ಅರ್ಥ ಮಾಡಿಕೊಂಡು ಹೆಂಗೆ ಕೆಲಸ ಮಾಡ್ತಿದಿ ಅಲ್ಲಿ ಹಂಗೆ ಕೆಲಸ ಮಾಡು. ಇಲ್ಲಿ ಹೆಂಗೆ ಹುಟ್ಟಿದ ಮನೆಯೊಳಗೆ ಕೀರ್ತಿ ವಾರ್ತೆಯನ್ನು ಬೆಳಗಿಸ್ತಿದಿ ಅಲ್ಲಿ ಹಂಗೆ ಬೆಳಗಸಂತ ಇಂಥ ಬೆಲೆ ಬಾಳುವ ಮಾತುಗಳನ್ನು ಹೇಳಿ ಹೇಳಿ ಕಳಿಸ್ತಿದ್ರು.
ಆಗ ಈಗ ಏನಾಗ್ಯದ, ಇಂದ ಬದಲಾಗ್ಯದ. ಈಗೇನಾಗ್ಯದ, ಬೀಗತನ ಮಾಡುವಾಗನ ಅತ್ತಿ ಮಾವ ಅದಾರನ ಅಂದ್ರೆ ಹೋಗ್ಬೇಕಂತ ಅವ್ರು ಇದ್ದವರು ಸಹಿತ ಹೋಗ್ಬೇಕು. ಅಂದ್ರೆ ಹುಡುಗ ಒಬ್ಬನ ಇರ್ಬೇಕು. ಹುಡುಗ ಒಬ್ಬನ ಇರ್ಬೇಕಂತ ಯಾಕೆ ಬಯಸ್ತಾನಂದ್ರೆ ಅವನು ತೊಗೊಂಡು ಬಂದು ಇಲ್ಲೇ ಇಟ್ಕೋಬೇಕು. ಹಿಂದಿರಬಾರ್ದು, ಮುಂದೆ ಯಾರ್ಯಾರು ಇರಬಾರ್ದು. ಅಂದ್ರೆ ಘನ ಹಿಗ್ಗ ಅದಾರಂದ್ರೆ ಬಂತು ನೋಡ್ರಿ. ಈಗ ಹೆಂಗಾಗ್ಯದ ಪರಿಸ್ಥಿತಿ ಅಂದ್ರೆ ಹಿಂಗಾಗ್ಯದ. ಒಬ್ಬ ಹೆಣ್ಮಗಳಿದ್ದಳು, ಮಗಳ ಮದ್ವೆ ವಯಸ್ಸಿಗೆ ಬಂದ್ಲು, ಶಾಲಾ ಕಾಲೇಜು ಓದಿಸಿದ್ರು, ಗಂಡ್ಮಕ್ಳು ಇರಲಿಲ್ಲ, ಒಬ್ಬ ಮಗಳಿದ್ಲು, ಮಹಾರಾಣಿ ಹಂಗೆ ಬೆಳೆಸಿದ್ರು. ಈಗಿನ ಕಾಲದ ಕತೆ ಇದು, ಎಷ್ಟು ಚಲೋ ಅದ ಕೇಳ್ರಿ. ಬೆಳೆಸಿದ್ರು. ಮುಂದೆ ಒಬ್ಬ ಹುಡುಗನ ನೋಡಿ ತಂದೆ ತಾಯಿ ಇದ್ರು ಆ ಹುಡುಗನಿಗೆ ನೋಡಿ ಒಳ್ಳೆಯವ್ರು ಅಂತ ತಿಳ್ಕೊಂಡು ಲಗ್ನ ಮಾಡಿದರು. ಲಗ್ನ ಮಾಡಿ ಹೊಸದಾಗಿ ಕಳಿಸುವಾಗ ತಂದೆ ತಾಯಿ ಹೇಳಿದ್ರು ಮಗಳಿಗೆ ಕೂಡಿಸ್ಕೊಂಡು, ನೋಡು ನೀನು ಒಬ್ಬ ಮಗಳ ನಮಗ, ನಿನ್ನ ಹೆಂಗೆ ಜೋಪಾಸನ ಮಾಡೀವಿ, ಅಂಗೈಯೊಳಗಿನ ಲಿಂಗದಂಗ ಜೋಪಾಸನ ಮಾಡೀವಿ. ನೀನು ಮನೆಯೊಳಗೆ, ನಮ್ಮ ಮನೆಯೊಳಗೆ ಒಂದು ದಿವಸ ನಿನಗೆ ಕಸಬರಿಗೆ ಹಿಡಿಸಿಲ್ಲ ನಾವು. ಮಗಳಂದ್ಲು, ಈಗ ಅಲ್ಲಿ ಹೋಗಿ ಹಿಡಿಸಿದ್ರಂದ್ರೆ ಇವ್ರು ಹೇಳಕತ್ತಾರ ತಂದೆ ತಾಯಿ, ಹಿಡಿಯಾಕೆ ಹೋಗಬೇಡ, ನೀ ಇಲ್ಲಿ 8ರ ತನ ಮಲಗತಿದ್ದಿ. ಮಗಳಂದಳು, ಮತ್ತಲ್ಲಿ ಬೇಗ ಎಬ್ಸಿದ್ರಂದ್ರೆ ಹೇಳಕ್ಕೆ ಹೋಗಬೇಡ, ಮತ್ತವ್ರು ಕೆಲಸ ಮಾಡಕ್ಕೆ ಹಚ್ಚಿದ್ರ ಅವರ ಮಾಡ್ತಾರ, ನೀನು ಮಾತ್ರ ಆರಾಮಿರ್ಬೇಕು. ಇಲ್ಲಿ ಹೆಂಗದಿ ನೋಡು, ಅಲ್ಲಿ ಹಂಗೆ ಇರ್ಬೇಕು. ಹಂಗೆ ಜೋಪಾಸನ ಮಾಡೀವಿ. ಅವ್ರು ಏನು ಬೇಕಾದ್ದು ಮಾಡವಲ್ರಕ್ಕ, ಎಷ್ಟೇ ಪ್ರಯತ್ನ ಮಾಡವಲ್ರಕ್ಕ, ಅವರು ನಿನ್ನ ಕೈಯಾಗ ಕಸಬರಿಗೆ ಕೊಡ್ಬೇಕಂತ ಮಾಡ್ತಾರ, ನೀ ಏನು ಹಿಡಿಬೇಡ, 8ಕ್ಕೆ ಕೇಳೋದು ಬಿಡಬೇಡ. ಹಿಂಗೆ ಹೇಳಿ ಕಳಿಸಿದ್ರು ಹೆಣ್ಮಗಳಿಗೆ. ಬಂದಳು, ಹೇಳೇ ಕಳಿಸಿದ್ರಲ್ಲ, ತಲೆಯಾಗ ತುಂಬೆ ಕಳಿಸಿದ್ರು, 8ಕ್ಕನ ಹೇಳಾಕಿ. ಮತ್ತು ಅತ್ತೆ ಮಾವ ಇದ್ರಲ್ಲ, ಸಂಭಾವಿತರಿದ್ದರು, ಹುಡುಗನು ಮಾಡ್ಕೊಂಡು, ಹುಡುಗನು ಭಾಳ ಚಲೋ ಇದ್ದ. ಒಂದು ವಾರ ನೋಡಿದ್ರು, ಒಂದು ತಿಂಗಳು ನೋಡಿದ್ರು, ಹೆಣ್ಮಗಳು 8ಕ್ಕನ ಹೇಳಾಕಿ.
ಒಂದು ತಿಂಗಳಾದ ಬಳಿಕ ತಂದೆ ತಾಯಿ ಮಗನಿಗೆ ಕರೆದು ಹೇಳಿದರು, ಅಲ್ಲೋ ನಿನ್ನ ಹೆಂಡತಿ 8ಕ್ಕೆ ಏಳ್ತಾಳ, ಒಂದು ತಿಂಗಳಾತು ನೋಡಾಕ ಕೈಯಾಗ ಕಸಬರಿಗೆ ಹಿಡಿವಳ್ಳು, ಕಸ ಗುಡಿಸುವಳ್ಳು, ಅಂಗಳ ಕಸ ಹಸನು ಮಾಡುವಳ್ಳು, ಒಂದಿಷ್ಟು ರಂಗೋಲಿ ಹಾಕೊಳ್ಳು, ಒಂದಿಷ್ಟು ನೀರು ಚಳಿ ಹೊಡಿವಳ್ಳು, ಏನಿದು ಅಂತ ಕೇಳಿದರು. ಆಯ್ತಿಂದು ಹೇಳ್ತೀನಿ ಅನ್ನವ ಕೇಳ್ಬೇಕಲ್ಲ ಇವನ ಮಾತು. ಅಲ್ಲಿ ಮೊದಲ ಕೇಳ್ಕೊಂಡ ಬಂದಾರ, ಕೇಳಲಿಲ್ಲ. ಮತ್ತೊಂದು ತಿಂಗಳು ಹೋಯಿತು. ಆವಾಗ ಮೀಟಿಂಗ್ ಮಾಡಿದ್ರ ತಂದೆ ತಾಯಿ ಮಗನಿಗೆ ಕರ್ಕೊಂಡು, ನೋಡು ಒಂದು ಕೆಲಸ ಮಾಡೋಣ, ಒಂದು ದಿವಸನೂ ನಿನ್ನ ಹೆಂಡತಿ ಕಸಬರಿಗೆ ಹಿಡ್ಯಾಕ ತಯಾರಿಲ್ಲ, ಬೇಗ ಏಳಾಕ ತಯಾರಿಲ್ಲ, ಹಿಂಗಾದ್ರೆ ಮನೆ ಉದ್ಧಾರ ಆಗೋದಿಲ್ಲ. ಅದಕ್ಕೆ ಈಗ ನಾಳೆ ಬೆಳಗಿನ ಜಾವ ನಿನ್ನ ಹೆಂಡತಿ ಏನು ಮಲ್ಕೊಂಡಿರ್ತಾಳಲ್ಲ, ಆ ಕೋಣ್ಯಾಗ ಹೋಗಿ ಮೂರು ಮಂದಿ ಜಗಳ ಮಾಡೋಣ. ಏನು ಹಿಡ್ಕೊಂಡು? ಕಸಬರಿಗೆ ಹಿಡ್ಕೊಂಡು. ಒಬ್ಬರು ಬಡ್ಡ್ಯಾಗ ಹಿಡಿಯೋದು, ಒಬ್ಬರು ತುದಿ ಹಿಡಿತೀವಿ, ನೀನು ನಡಬರ್ಕ್ ಹಿಡಿ. ನಾ ಹೊಡಿತೀನಿ ಅಂತ ನೀ ಅನ್ನು, ನೀ ಯಾಕೆ ಹೊಡಿತಿದಿ, ನಾ ಹೊಡಿತೀನಿ ಅಂತ ನಾ ಅಂತೀನಿ, ನಿಮ್ಮಪ್ಪ ನೀವಿಬ್ಬರು ಬೇಡ ನಾ ಹೊಡಿತೀನಿ ಅಂತ ಅನ್ಲಿ. ಮೂರು ಜನ ಕೂಡಿ ಕಸ ಗುಡಿಸೋ ಸಲುವಾಗಿ ಜಗಳ ಮಾಡೋಣ. ಆವಾಗರ ಸ್ವಲ್ಪ ಅಭಿಮಾನ ಪಟ್ಟು ಎದ್ದು, ನೀವ್ಯಾಕೆ ಹೊಡಿತೀರಿ ಅತ್ತಿಯವರ, ನೀವ್ಯಾಕೆ ಹೊಡಿತೀರಿ ಮಾವಾರ, ನೀವ್ಯಾಕೆ ಹೊಡಿತೀರಿ ಯಜಮಾನ್ರ ಅಂತ ತಿಳ್ಕೊಂಡು ಕಸಬರಿಗೆ ತೊಗೊಂಡು ಕಸ್ಕೊಂಡು ಯಾಕೆ ಹೊಡೆದ್ರು ಹೊಡಿಬಾರ್ದು ಅಂತ ಇವ್ರದ್ದು ಪ್ಲ್ಯಾನ್ ಇದು. ಹೊಳ್ಳಿ ಉಲ್ಟಾ ಹೊಡಿತೈತಿ ಅನ್ನೋದು ಗೊತ್ತಿಲ್ಲದ. ಈ ಸದ್ದ ಅಂತ ನಡೆಸ್ಯಾರ ಪ್ಲ್ಯಾನ್. ಬೆಳಗಾಯಿತು, ಕಸಬರಿಗೆ ತೊಗೊಂಡ್ರು. ಮೂರು ಜನ ಬಂದು, ಏನು ಚಳಿಗಾಲ ಇತ್ತದು, ಹಿಂಗೆ ಎರಡು ಹೊದ್ಕೊಂಡು ಮಲ್ಕೊಂಡಿದ್ಲು. ಬಂದು ಜಗಳ ಮಾಡೋಕೆ ಶುರು ಮಾಡಿದ್ರು. ನಾ ಹೊಡಿತೀನಿ ಅಂತ ಒಬ್ಬರು, ಅದ್ಯಾಕದೀತು ನಾ ಹೊಡಿತೀನಿ ಅಂತ ಒಬ್ಬರು. ಹೆಣ್ಮಗಳು ಕೌದಿ ಹಾರಿ ಹೊಡೆದಕ್ಕೆನ ಸ್ವಲ್ಪರ ಬುದ್ಧಿ ಐತಿ ನಿಮ್ಗೆ. ಇವ್ರೇನು ತಿಳ್ಕೊಂಡ್ರ, ಕೈಯನ್ ಕಸಬರಿಗೆ ಇಸ್ಕೊಂತಾಳ ಅಂತ ತಿಳ್ಕೊಂಡ್ರ. ಆಕೆ ಅಂದಳು, ಬೈದಳು, ಸ್ವಲ್ಪರ ಬುದ್ಧಿ ಐತಿ ನಿಮ್ಗೆ, ಎಲ್ಲಿ ಜಗಳ ಮಾಡಬೇಕು ಎಲ್ಲಿ ಜಗಳ ಮಾಡಬಾರ್ದು ಅದು ಅಷ್ಟು ಗೊತ್ತಿಲ್ಲ, ಮಲ್ಕೊಂಡರ ಅನ್ನೋದರ ಕಾಮನ್ ಸೆನ್ಸ್ ಇಲ್ಲ ನಿಮಗೆ, ಇಟ್ಟು ತಿಳುವಳಿಕಿಲ್ಲ ನಿಮಗೆ. ಉಲ್ಟಾ ಹೊಡೀತು ನೋಡ್ರಿ. ಆ ದಿವಸ ಏನಾಗಲಿಲ್ಲ ಕೆಲಸ. ಪ್ರಯತ್ನಕ್ಕೆ ಫಲ ಐತೆ ಅಂತ ತಿಳ್ಕೊಳ ಮತ್ತೆ ಎರಡನೇ ದಿವಸ ಎರಡನೇ ದಿವಸ ಎರಡು ಹೊತ್ಕೊಂಡಿದ್ದಿಲ್ಲ, ನಾಲ್ಕು ಹೊತ್ಕೊಂಡಿದ್ಲು. ಮತ್ತೆ ಎರಡನೇ ದಿವಸ ಮತ್ತೆ ಕೋಣ್ಯಾಗ ಜಗಳ ಮಾಡಾಕತ್ತಿದ್ರು. ಆ ದಿವಸನೂ ಬೈದು ಕಳಿಸಿದ್ಲು. ಮೂರನೇ ದಿವಸ ಮತ್ತೆ ಬಂದರು. ಮೂರನೇ ದಿವಸ ಸಿಟ್ಟಿಗೆ ಬಂದ್ಲು ಹೆಣ್ಮಗಳು. ಯಾಕೆ ನಿದ್ರಿರೋದ ಬೆಳಗಿನ ಜಾವ ಮಸ್ತ್ ಇರ್ತೈತಿ. ಎದ್ದಳು, ನೀವು ಜಗಳ ಮಾಡೋದರ ಎದ್ರ ಸಲುವಾಗಿ ಮಾಡಾಕತ್ತೀರಿ ಅಂತ ಕೇಳಿದ್ಲಕ್ಕಿ. ಇಲ್ಲ, ಕಸ ಗುಡಿಸ್ಬೇಕು ನಾವೀಗ. ಕಸ ಗುಡ್ಸಕ್ಕೆ ಈ ಪರಿ ಜಗಳ ಮಾಡ್ತೀರ? ಕಸಬರ್ಗಿರೋದರ ಒಂದು, ನೀವು ಗಂಟು ಬಿದ್ದಿರೋದಕ್ಕೆ ಮೂವರು. ಅದಕ್ಕೆ ಈಗ ಕಸ ಗುಡಿಸೋ ಸಲುವಾಗಿ ಭಾಳ ಜಗಳ ಮಾಡಕ್ಕೆ ಹೋಗಬೇಡ್ರಿ. ಒಂದು ಕೆಲಸ ಹೇಳ್ತೀನಿ, ಮೂರು ಮಂದಿ ಹಂಗೆ ಮಾಡ್ರಿ ಅಂದ್ಲು. ಏನು ಹೇಳ್ತಿ ಹೇಳು ಅಂತಂದರು. ಏನಿಲ್ಲ, ಕಸಬರ್ಗಿರೋದೊಂದು, ನೀವು ಅದಿರಿ ಮೂವಾರು, ಮತ್ತು ಈ ಮನೆ ಕಸ ಗುಡ್ಸಾಕ ಈ ಪರಿ ಜಗಳ ಮಾಡ್ತೀರಿ ಅಂದ್ರೆ ನಾ ಹೇಳಿದ್ದು ಲಕ್ಷ ಕೊಟ್ಟು ಕೇಳ್ರಿ. ಒಬ್ಬರು ಮುಂಜಾನೆ ಹೊಡೀರಿ, ಒಬ್ಬರು ಮಧ್ಯಾಹ್ನ, ಒಬ್ಬರು ಸಂಜೆ ಮಾಡಿ ಹೊಡೆದು ಬಿಟ್ರೆ ಮುಗ್ದ ಹೋತಲ್ಲ, ಇದಕ್ಕೆ ಯಾಕೆ ಅಟ್ಟು ಜಗಳ? ಇಂಥವ್ರಿಗೆ ಏನು ಹೇಳೋದು ಹೇಳ್ರಿ, ನೀವೇ ಹೇಳ್ರಿ. ಇಂಥವ್ರಿಗೆ ಏನು ಹೇಳೋದು ಹೇಳ್ರಿ. ಬರೀ ಮನೆ ಮಂದಿ ಮನೆ ಅಲ್ಲ, ತಮ್ಮ ಮನೆ ಕಸ ಗುಡ್ಸಾಕನ ಎಷ್ಟು ಮುಗ್ಗಲಿಗೆಡಿತನ, ಎಷ್ಟು ಆಲಸ್ಯತನ ತುಂಬಿತ್ತಂದ್ರೆ ಮನೆ ಉದ್ಧಾರ ಆಗ್ತದೇನು, ಬದುಕು ಭವ್ಯ ಆಗ್ತದೇನು? ಅದಕ್ಕೆ ಅವ್ರಂತಾರ ಪರಿಶ್ರಮ ಪಡು. ವಯಸ್ಸಿದ್ದಾಗ ಶಕ್ತಿ ಸಾಮರ್ಥ್ಯ ಹೆಚ್ಚಿರ್ತದ, ಒಂದಿಷ್ಟು ಹೆಚ್ಚು ಕೆಲಸ ಮಾಡು. ಮುಪ್ಪಾವಸ್ಥೆಗೆ ಬಂದಾಗ ಸಾಮರ್ಥ್ಯ ಕಡಿಮೆ ಇರ್ತದ, ಸಣ್ಣ ಪುಟ್ಟ ಕೆಲಸ ಮಾಡು. ಭಾಳ ದೊಡ್ಡವ ಮಾಡ್ಬೇಕಂತೇನಿಲ್ಲ, ಎಷ್ಟು ಸಾಧ್ಯದ ಅಷ್ಟು ಮಾಡ್ಕೋತ ಇರೋದು. ಈಗ ಅಪ್ಪಗಳು ಇರಲಿಲ್ಲ, ಅಪ್ಪಗಳು ಪ್ರವಚನ ಮಾಡೋದು ಬಿಟ್ಟರು. ಮುಂದೆ ಕೆಲಸ ಇಲ್ಲ ಅಂತಲ್ಲ, ನಮ್ಮಂಥ ಸಾಧಕರನ್ನು ಕೂಡಿಸ್ಕೋತಿದ್ರು. ಮತ್ತೆ ಪಾಠ ಶುರು. ಅವರು ಬಂದದ್ದೇ ಜಗತ್ತಿಗೆ ಕಾಯಕ ಮಾಡುವುದಕ್ಕಾಗಿ, ಉಪದೇಶ ನೀಡುವುದಕ್ಕಾಗಿ, ಎಲ್ಲರ ಬದುಕನ್ನು ಬೆಳಗುವುದಕ್ಕಾಗಿ. ಪ್ರವಚನ ನಿಂತ್ರೇನಾಯಿತು, ಪಾಠ ಶುರುವಾಯಿತು. ಪ್ರವಚನ ಮಾಡುವಂಥ ಶಕ್ತಿ ಸಾಮರ್ಥ್ಯ ಇರೋ ತನಕ ಅದನ್ನು ಮಾಡಿದರು. ಅದು ಇಲ್ಲದ ಕಾಲಕ್ಕೆ ಎಲ್ಲ ಗುರುಗಳಿಗೆ ಸ್ವಾಮಿಗಳಿಗೆ ಕೂಡಿಸ್ಕೊಂಡು ಪಾಠ ಹೇಳ್ತಿದ್ರು ಮೂರು ವೇಳೆ, ಮುಂಜಾನೆ, ಮಧ್ಯಾಹ್ನ, ಸಂಜಿಕೆ. ಹೇಳೋ ಉದ್ದೇಶ, ಜಗತ್ತಿಗೆ ಬಂದದ್ದು ಕೈ ಕಟ್ಟಿ ಕೂಡಾಕಲ್ಲ, ಮೈ ಮುರಿದು ದುಡಿಯಾಕ. ಒಬ್ಬರು ಅನುಭಾವಿಗಳು ಎಷ್ಟು ಚಲೋ ಮಾತು ಹೇಳ್ಯಾರ, ಅದೇನು ದೊಡ್ಡ ಶಾಸ್ತ್ರ ಅಲ್ಲ.
ಮೈ ಮುರಿದು ದುಡಿ, ಹೊಟ್ಟೆ ತುಂಬ ಹೊಡಿ, ಮುಕ್ತಿ ಹಾದಿ ಹಿಡಿ. ಚಲೋ ಇಲ್ಲ ಇವು ಮೂರು ಮಾತು. ಮೈ ಮುರಿದು ದುಡಿ, ಹೊಟ್ಟೆ ತುಂಬ ಹೊಡಿ, ಮುಕ್ತಿ ದಾರಿ ಹಿಡಿ. ಇದ್ರೊಳಗೇನದ? ವ್ಯಾಕರಣ, ಶಾಸ್ತ್ರ, ಆ ಸಂಧಿ ಈ ಸಂಧಿ ಏನೂ ಇಲ್ಲ, ಸಮಾಸ ಇಲ್ಲ, ಸಂಧಿಲ್ಲ. ಭಾಳ ಚಲೋ ಮೂರು ಮಾತು. ಇವು ಮೂರು ತಿಳ್ಕೊಂಡು ಬದುಕಿದ್ರು ಸಹಿತ ಬದುಕು ಭವ್ಯ ಆಗ್ತದ. ಅದಕ್ಕೊಂದಿಷ್ಟು ನಿನ್ನ ಬದುಕು ತಪಸ್ಸ ಆಗಬೇಕಾಗಿತ್ತಂದ್ರೆ ನೀನು ದುಡಿಯೋದನ್ನು ಕಲಿ.